ಸ್ತ್ರೀಯರು ಮಾಡುವಂತಹ ಈ ವಶೀಕರಣ ತಂತ್ರ ಅತ್ಯಂತ ಬೇಗ ಫಲಕಾರಿ ಆಗುತ್ತದಂತೆ. ಈ ಕೆಲವು ಬಾರಿ ವಶೀಕರಣ ಅನ್ನುವಾಗ ಅದು ಸ್ತ್ರೀಯಾಗಿರಲಿ ಪುರುಷರಾಗಿರಲಿ, ತಮಗೆ ಇಷ್ಟಪಟ್ಟ ವ್ಯಕ್ತಿಯನ್ನು ತಾವು ಬಯಸಿದ ರೀತಿಯಲ್ಲಿ ಅವರ ಜೊತೆ ನಡೆದುಕೊಳ್ಳಲು ಅಥವಾ ನಮ್ಮ ಜೊತೆ ಅವರು ನಡೆದುಕೊಳ್ಳಲು ಕೆಲವೊಂದು ಪ್ರಯೋಗಗಳನ್ನು ಮಾಂತ್ರಿಕ ಶಕ್ತಿಯಿಂದ ಕೆಲವರಿಗೆ ಮಾತ್ರ ಇದು ಸಾಧ್ಯವಾಗುತ್ತದೆ. ಅಂತಹ ಶಕ್ತಿ ಇರುವ ಏಕೈಕ ಗುರುಗಳು ಅಂದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು. ಇವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಯಾವುದೇ ಒಂದು ವಶೀಕರಣ ಮಾಟ ಮಂತ್ರದ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಡುತ್ತಾರೆ. ಹಾಗೂ ನೀವಿನ್ನೂ ನಮ್ಮ Adrusta Dhare ಫೇಸ್ಬುಕ್ ಪೇಜನ್ನು ಅಥವಾ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬು ಫಾಲೋ ಮಾಡಿಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹಾಕಿ ತಿಳಿಸಿ. ಸಾವಿರಾರು ಜನರಿಗೆ ಸಾಕಷ್ಟು ತೊಂದರೆಗಳಿರುತ್ತೆ. ಇನ್ನು ಕೆಲವರಿಗೆ ತಾವು ಬಯಸಿದ ವ್ಯಕ್ತಿಗಳನ್ನು ನಮ್ಮ ಇಷ್ಟ ಬಂದ ಹಾಗೆ ನಮ್ಮ ಜೊತೆಯಲ್ಲಿರಬೇಕು ಅಂತ ಅಂದುಕೊಳ್ಳುತ್ತಾರೆ. ಎಷ್ಟು ಬಾರಿ ಇದನ್ನು ಕೇಳಿ ಕನಸು ಕಂಡರೂ ಕೂಡ ಅದು ಸಾಧ್ಯವಾಗದೇ ಇದ್ದಾಗ ಕೆಲವು ತಂತ್ರಗಳನ್ನು ಅನುಸರಿಸಬೇಕು. ಅದರಲ್ಲಿ ಮಾಡುವಂತಹ ತಂತ್ರವೇ ಈ ಒಂದು ಆಕರ್ಷಣಾ ತಂತ್ರ. ಇಷ್ಟಪಡುವಂತಹ ವ್ಯಕ್ತಿಯ ಹೆಸರನ್ನು ನೀವು ಬಿಳಿಯ ಕಾಗದದ ಮೇಲೆ ಬರೆದು ದೇವರ ಮುಂದೆ ಅರಿಶಿನ ಕುಂಕುಮ ತೆಗೆದುಕೊಂಡು ಬಂದು ಅದನ್ನು ಅದಕ್ಕೆ ಹಾಕಿ ನಿಮ್ಮ ಅನಿಸಿಕೆಯನ್ನು ಏನೇ ಇದ್ದರೂ ಹೇಳ್ಕೊಳ್ಬೇಕು. ಆ ವ್ಯಕ್ತಿಯಿಂದ ನನಗೆ ಒಂದು ಕೆಲಸ ಕಾರ್ಯಗಳಾಗಬೇಕು, ಅವರಿಂದ ನಮ್ಮ ಜೀವನದಲ್ಲಿ ಒಂದು ತೊಂದರೆ ಆಗಿದೆ ಅದು ಬಗೆಹರಿಯುವಂತೆ ಆಗಬೇಕು, ಅಥವಾ ನಾವು ಹೇಳಿದ ಹಾಗೆ ಅವರು ನಮ್ಮ ಮಾತನ್ನು ಕೇಳಬೇಕು. ಅದು ದೊಡ್ಡ ಅಧಿಕಾರಿಗಳಿರಲಿ ಅಥವಾ ಕೆಳಮಟ್ಟದವರೇ ಇರಲಿ, ನಮ್ಮ ಮಾತನ್ನು ಕೇಳಿ ಅವರಿಗೆ ಇಷ್ಟ ಆಗುವ ರೀತಿಯಲ್ಲಿ ನಾವು ನಡೆದುಕೊಳ್ಳಬೇಕು ಅಥವಾ ನಮಗಿಷ್ಟವಾಗುವ ರೀತಿಯಲ್ಲಿ ಅವರು ನಡೆದುಕೊಳ್ಳುವಂತೆ ಆಗಲಿ ಅಂತ ಹೇಳಿ ಕರ್ಪೂರದಲ್ಲಿ ಅದನ್ನು ಸುಟ್ಟು ಹಾಕಿಬಿಡಿ. ಆ ಬಿಳಿಯ ಕಾಗದವನ್ನು ಅದರ ಮೇಲೆ ಹೆಸರು ಬರೆದು ಹಿಂಭಾಗದಲ್ಲಿ ಗುರುಗಳು ತಿಳಿಸುವ ರಹಸ್ಯ ಮಂತ್ರವನ್ನು ಬರೆದು ಸುಟ್ಟು ಹಾಕಬೇಕು. ಅದಕ್ಕಾಗಿ ಇವತ್ತೇ ಸಂಪರ್ಕಿಸಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ಉಚಿತವಾಗಿ ನಿಮ್ಮ ಸರ್ವ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕೊಡುತ್ತಾರೆ. ಸಾಕಷ್ಟು ಜನರ ಕಷ್ಟಗಳನ್ನು ಬಗೆಹರಿಸಿದ ಹೆಮ್ಮೆಯ ಹೆಗ್ಗುರುತು ಇವರು. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.